Hello friends, welcome to Kanamadi I A S and K A S YouTube channel. ನೋಡಿ, ಒಳ ಮೀಸಲಾತಿ ವರದಿ ಜಾರಿ ಪರ ಮತ್ತು ವಿರೋಧದ ಕೂಗು. ಮೊದಲೇ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರಿ ನೋಡಿ, ಒಳ ಮೀಸಲಾತಿ ತರೋದು, ಒಳ ಮೀಸಲಾತಿಯನ್ನು ಜಾರಿಗೆ ತರೋದು ಒಳ್ಳೆಯದು, ಮತ್ತು ಒಳ ಮೀಸಲಾತಿಯಿಂದ ಸಾಮಾಜಿಕ ನ್ಯಾಯ ದೊರೆಯುತ್ತೆ ಅನ್ನೋದೇ ನನ್ನ ನಿಲುವಾಗಿದೆ. ಒಳ ಮೀಸಲಾತಿ ಜಾರಿಗೆ ತರೋದ್ರಿಂದ ನನಗೇನೂ ಪ್ರಾಬ್ಲಮ್ ಇಲ್ಲ. ನನ್ನ ಉದ್ದೇಶ ಈ ವಿಡಿಯೋ ಮಾಡೋದಿಷ್ಟೇ, ಪರ ಮತ್ತು ವಿರೋಧದ ವಾದ ಏನಿದಾವೆ, ಪ್ರತಿದಿನ ನ್ಯೂಸ್ ಪೇಪರ್ ಒಳಗೆ ಬರ್ತಿದೆ ಅಲ್ವಾ ಈ ಆರ್ಟಿಕಲ್ಸು, ಇದರ ಪರ ವಿರೋಧ ವಾದಗಳನ್ನು ನಾವು ನೋಡೋಣ. ನೀವು ಯಾರ್ಯಾರೆಲ್ಲ ಮನ್ಯಾಗ ಕೂತು ವಿಡಿಯೋ ನೋಡ್ತೀರಿ, ನಿಮಗೂ ಒಂದು ಐಡಿಯಾ ಬರ್ತದೆ, ಏನು ಪರವಾಗಿ ಹೇಳ್ತಿದ್ದಾರೆ, ಏನು ವಿರೋಧವಾಗಿ ಹೇಳ್ತಿದ್ದಾರೆ, ಆ್ಯಂಡ್ ಈ ಒಂದು ವರದಿ ಒಳಗೆ ಏನಿದೆ. ನಾನು ಪ್ರತಿದಿನ ಅದನ್ನು ಓದ್ತಾ ಇದ್ದೀನಿ. ಓಕೆ, ಏನು ಪರ ಇದೆ, ಏನು ವಿರೋಧ ಇದೆ, ಆ ಪಾಯಿಂಟ್ಸ್ಗಳನ್ನು ಮಾಡಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನನ್ನ ಉದ್ದೇಶ ಇದನ್ನು ತರಬಾರ್ದು ಅಂತಾನೂ ಅಲ್ಲ, ಏನೂ ಇಲ್ಲ. ಎಸ್, ಹಿಂದುಳಿದವರು ಮುಂದೆ ಬರಲೇಬೇಕು ಅನ್ನೋದೇ ನನ್ನ ಉದ್ದೇಶ ಇದೆ ಅಷ್ಟೇ. ಓಕೆ, ನಾನು ಈ ವಿಡಿಯೋ ಮಾಡೋದ್ರ ಉದ್ದೇಶ ಇಷ್ಟೇ, ಪರ ವಿರೋಧ ಏನು ವಾದ ಇದ್ದಾವೆ ಅಂತ. ನೋಡಿ, ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ನೀಡುವ ಸಂಬಂಧ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಈ ಆಯೋಗವನ್ನು ರಚನೆ ಮಾಡಿತ್ತು. ಈ ವರದಿ ಏನು ಕೊಟ್ಟಿದ್ದಾರೆ ನಾಗಮೋಹನ್ ದಾಸ್ ಅವರು, ಅದರ ವಿರುದ್ಧ ಪರ ಮತ್ತು ವಿರೋಧ ಒಂದು ಆರ್ಗ್ಯುಮೆಂಟ್ಸ್ಗಳು ಬರ್ತಿದ್ದಾವೆ. ಏನು ಕೂಗುಗಳು ಪರ ವಿರೋಧ ಇದ್ದಾವೆ? ಒಂದನೇದಾಗಿ, ವರದಿ ಜಾರಿ ಮಾಡಲೇಬೇಕು ಎಂದು ಕರ್ನಾಟಕ ಮಾದಿಗ ಮತ್ತು ಉಪಜಾತಿಗಳ ಒಳ ಮೀಸಲಾತಿ ಒಕ್ಕೂಟ, ಇವರವರು ಅವರವ್ರದ್ದೇ ಒಕ್ಕೂಟಗಳನ್ನು ಮಾಡ್ಕೊಂಡಿದ್ದಾರೆ ಇವರೆಲ್ಲ. ಅವ್ರು ಹೇಳ್ತಾ ಇರೋದು ಮಾದಿಗ ಈ ಒಂದು ಉಪಜಾತಿಗಳ ಒಳ ಮೀಸಲಾತಿ ಒಕ್ಕೂಟದವ್ರು ಹೇಳ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಆದಷ್ಟು ಬೇಗ ಈ ಒಳ ಮೀಸಲಾತಿ ಜಾರಿಗೆ ಬರಬೇಕು ಅಂತ ಹೇಳ್ತಿದ್ದಾರೆ. ಗೊತ್ತಾಯ್ತಾ? ನೆಕ್ಸ್ಟ್ ನೋಡಿ, ಒಳ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಕರ್ನಾಟಕ ಇದನ್ನ ವಿರೋಧಿಸ್ತಾ ಇದೆ. ಒಳ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಅಂತ ಇನ್ನೊಂದು ಒಕ್ಕೂಟ ಇದೆ, ಅವರು ವಿರೋಧ ಮಾಡಾಕತ್ತಾರ. ಇವರು ಏನು ಮಾದಿಗ ಮತ್ತು ಉಪಜಾತಿಗಳ ಒಳ ಮೀಸಲಾತಿ ಒಕ್ಕೂಟ ಇವರು ಸಪೋರ್ಟ್ ಮಾಡಾಕತ್ತಾರ. ಒಂದನೇದು, ವರದಿ ಜಾರಿಗೊಳಿಸಬೇಕು ಎಂದು ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಕ್ಕೂಟ ಆಗ್ರಹಿಸಿದೆ. ಇದು ಮತ್ತು ಪರಿಶಿಷ್ಟ ಜಾತಿಗಳ ಒಕ್ಕೂಟ ಎಷ್ಟು ಒಕ್ಕೂಟಗಳನ್ನು ಮಾಡ್ಕೊಂಡಿದ್ದಾರೆ ಅದರೊಳಗೆ ನೀವೇ ನೋಡ್ರಿ. ಓಕೆ, ಇನ್ ಕೇಸ್ ಹದಿನಾರನೇ ತಾರೀಕು ಒಂದು ಸಚಿವ ಸಂಪುಟ ಸಭೆ ಇದೆ, ಅಲ್ಲೇನ್ರೆ ಇದ್ರ ಬಗ್ಗೆ ನಿರ್ಧಾರ ತಗೊಳ್ಳಿಲ್ಲ ಅಂದ್ರೆ, ಡಿಸೈಡ್ ಮಾಡಿ ಒಳ ಮೀಸಲಾತಿಯನ್ನು ಜಾರಿಗೆ ತರಲಿಲ್ಲ ಅಂದ್ರೆ ಹದಿನೇಳರಂದು ಜಿಲ್ಲಾ ಕೇಂದ್ರದಲ್ಲಿ ಸಭೆ ನಡೆಸ್ತಾರಂತ. ಹದಿನೆಂಟರಿಂದ ಕರ್ನಾಟಕದಾದ್ಯಂತ ಅಸಹಕಾರ ಚಳುವಳಿಯನ್ನು ನಡೆಸಲಿಕ್ಕೆ ಕರ್ನಾಟಕ ಮಾದಿಗ ಮತ್ತು ಉಪಜಾತಿಗಳ ಒಳ ಮೀಸಲಾತಿ ಒಕ್ಕೂಟ ನಿರ್ಧಾರ ಮಾಡೈತಿ. ಅಂದ್ರೆ ಇವ್ರದ್ದು ಏನು ನಿಲುವೈತಿ, ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯನ್ನು ತರಲೇಬೇಕು, ಜಾರಿಗೆ ತರಲೇಬೇಕು ಅಂತ ಇದೆ. ಓಕೆ, ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಿ ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮಾದಿಗ ಸಮುದಾಯದ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕಲ್ಪಿಸಬೇಕು. ನಾಗಮೋಹನ್ ದಾಸ್ ವರದಿಯನ್ನಾದರೂ ಜಾರಿ ಮಾಡಲಿ ಅಥವಾ ಮಧುಸ್ವಾಮಿ ವರದಿಯನ್ನಾದರೂ ಅನುಷ್ಠಾನಕ್ಕೆ ತರಲಿ. ಒಟ್ನೊಳಗೆ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು. ಓಕೆ, ಈ ಸಮುದಾಯದವರು ಹೇಳ್ತಿದ್ದಾರೆ. ಅಂದರೆ ಒಂದೇ ಜಾತಿಯಲ್ಲಿ ಎರಡೆರಡು ಮೂರು ಮೂರು ಗ್ರೂಪ್ನ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್, ಕೇಂದ್ರದ ಮಾಜಿ ಸಚಿವ ಎ ನಾರಾಯಣ ಸ್ವಾಮಿ ಮಾತನಾಡಿ, ಕೆಲವು ಜಾತ್ ಕೆಲವು ಮೀಸಲಾತಿ ನೀಡುವುದರಲ್ಲಿ ವಿಶೇಷವಾಗಿ ಯೋಜನೆಗಳನ್ನು ರೂಪಿಸಬೇಕು. ಕೇವಲ ಮೀಸಲಾತಿಯನ್ನು ನೀಡುವುದಲ್ಲ, ಅದಕ್ಕೆ ತಕ್ಕಂಗೆ ಯೋಜನೆಗಳನ್ನು ರೂಪಿಸಬೇಕು. ಇವ್ರು ಅಂತ ಹೇಳ್ತಿದ್ದಾರೆ, ಸಿ ಇ ಟಿಯಲ್ಲಿ ಅತ್ಯಲ್ಪ ಪ್ರಮಾಣದಲ್ಲಿ ಮಾದಿಗರು ಉತ್ತೀರ್ಣರಾಗುತ್ತಿದ್ದಾರೆ. ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಇತರೆ ಸಮುದಾಯದವರ ದಾಖಲಾತಿ ಪ್ರಮಾಣವು ಎರಡು ಸಾವಿರದ ಐದುನೂರು ಇದ್ದರೆ ನಾವು ಕೇವಲ ಆರುನೂರು ಜನ ಮಾತ್ರ ದಾಖಲಾಗಿದ್ದೇವೆ. ಆದ್ದರಿಂದ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು, ಅಟ್ ಎನಿ ಕಾಸ್ಟ್ ಜಾರಿಗೆ ತರಬೇಕು ಅಂತ ಒಂದು ಸೆಕ್ಷನ್ ಹೇಳ್ತಿದೆ. ಇದು ಪರವಾದಂಥ ವಾದ. ಇನ್ನು ವಿರೋಧವಾದ ಏನು ಹೇಳುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ ಗೈಸ್. ಓಕೆ, ಬೇಕಾದರೆ ಇದನ್ನು ನಾನು ನಿಮಗೆ ಜೂಮ್ ಮಾಡಿ ಕೂಡ ತೋರಿಸಿ ಹೇಳ್ಬೋದು. ಎಸ್, ಜೂಮ್ ಮಾಡಿ ನಾನು ನಿಮಗೆ ಸಪ್ರೇಟಾಗಿಯೇ ಇದನ್ನು ಹೇಳ್ತಾ ಇದ್ದೀನಿ, because ನಿಮಗೆ ಪರ ವಿರೋಧ ವಾದ ಏನಿದಾವೆ ಅಂತ ಕರೆಕ್ಟಾಗಿ ಗೊತ್ತಾಗಬೇಕು. ಓಕೆ, ಇಲ್ಲಾಂದರೆ ನೀವು ಸುಮ್ಮ ಸುಮ್ಮನೆ ಏನೇನೋ ಕಮೆಂಟ್ ಮಾಡ್ಕೋತ್ಕೊಂಡಿರ್ತೀರಿ. Even I don't want that. ನೋಡಿ, ಒಳ ಮೀಸಲಾತಿ ಏನಾದರೂ ಜಾರಿಗೆ ತಂದರೆ ಹೋರಾಟದ ಎಚ್ಚರಿಕೆಯನ್ನು ನೀಡಿದ್ದಾರೆ ಯಾರು? ನೋಡಿ, ಒಂದು ಒಳ ಮೀಸಲಾತಿ ಕುರಿತ ರಾಜ್ಯ ಮಟ್ಟದ ಚಿಂತನಾ ಸಭೆ ಅಂತ ಇದೆ. ಇವರು ಎಚ್ಚರಿಕೆಯನ್ನು ನೀಡಿದ್ದಾರೆ, ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯನ್ನು ಜಾರಿಗೆ ತರಬಾರ್ದು. ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಕರ್ನಾಟಕ ಆಯೋಜಿಸಿದ ಸಭೆಯಲ್ಲಿ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ ಮತ್ತು ರಾಜ್ಯ ಸಂಚಾಲಕರಾದಂಥ ಇವರು ಮಾವಳ್ಳಿ ಶಂಕರ್, ವಿಧಾನ ಪರಿಷತ್ನ ಮಾಜಿ ಸದಸ್ಯ ಸದಸ್ಯರಾಗಿದ್ದರಂತೆ. ಇವರು ಹೇಳ್ತಿದ್ದಾರೆ, ಸೋರಿಕೆ ಆಗಿರುವ ವರದಿಯ ಅಂಶಗಳು ಅಪೂರ್ಣ ಮತ್ತು ಈ ವರದಿಯೊಳಗೆ ಅವೈಜ್ಞಾನಿಕವಾದಂಥ ವರದಿ ನೀಡೈತಿ, ಅಸ್ಪಷ್ಟತೆ ಐತಿ ಮತ್ತು ನ್ಯಾಯಸಮ್ಮತವಲ್ಲದ ಶಿಫಾರಸುಗಳನ್ನು ಒಳಗೊಂಡಿವೆ. ಯಾವುದು? ನಾಗಮೋಹನ್ ದಾಸ್ ಕಮಿಟಿ. ಬ್ಯಾಡ್ ಇದು ನಮಗೆ ನಮಗೆ ಯಾವುದೇ ಕಾರಣಕ್ಕೂ ಇದನ್ನು ಜಾರಿಗೆ ತರಬಾರ್ದು ಅಂತ ಇವ್ರು ಹೇಳ್ತಿದ್ದಾರೆ. ಕಳೆದ ಐವತ್ತು ವರ್ಷಗಳಿಂದ ನೂರ ಒಂದು ಸಮುದಾಯಗಳ ಸ್ಥಿತಿಗತಿಗಳ ಮಾಹಿತಿ ಸಮೀಕ್ಷೆ ಸಮಗ್ರ ದತ್ತಾಂಶಗಳನ್ನು ಬಿಡುಗಡೆಗೊಳಿಸಬೇಕು. ಯಾವ ಆಧಾರದ ಮೇಲೆ ಇವ್ರು ಮಾಡ್ಯಾರ? ಆಮೇಲೆ ಇವ್ರು ಹೇಳ್ತಾರೆ ಬೆಂಗಳೂರೊಳಗೆ ಕೆಲವೊಂದು ಅಪಾರ್ಟ್ಮೆಂಟ್ ಒಳಗೆ ಕೆಲವೊಂದು ಪ್ಲೇಸ್ಗಳಲ್ಲಿ ಒಳಗೆ ಹೋಗೋಕ್ಕೂ ಬಿಟ್ಟಿಲ್ಲ. ಈವನ್ ದಲಿತರಿದ್ದರು ಕೂಡ ಏ ನಮ್ಮ ಜಾತಿಯ ಹೆಸರನ್ನ ಹೇಳಬೇಡ್ರಿ, ಇಲ್ಲಿ ಮತ್ತೆ ತೊಂದರೆ ಆಗುತ್ತೆ ಅಂತ ಹೇಳಿದ್ದಾರೆ. ಇವ್ರು ಏನು ಹೇಳ್ತಿದ್ದಾರೆ, ಡೇಟಾ ಎಲ್ಲೈತೆ ಪ್ರಾಪರ್ಲಿ? ಇವ್ರು ಕೇಳಿದ್ರೊಳಗೂ ನ್ಯಾಯ ಐತೆ ಗೈಸ್, ಸೆನ್ಸಸ್ಸೇ ಮಾಡಿಲ್ಲ, ಡೇಟಾ ಎಲ್ಲೈತೆ ಪ್ರಾಪರ್ಲಿ? ಭಾಳ ಸರ್ತಿ ಹೇಳ್ತಾರೆ ಎಲ್ಲ ಕಡೆ ಅಡ್ಡಾಡಿ ಸೆನ್ಸಸ್ನ ಈ ಒಂದು ಡೇಟಾನ ತೊಗೊಂಡಿದ್ದಾರೆ ಅಂತ. ಪ್ರಾಮಾಣಿಕವಾಗಿ ಹೇಳ್ರಿ, ಎಲ್ಲ ಕಡೆ ಬಂದಿದ್ದಾರೆ. ನೀವು ಭಾಳ ಜನ ವಿಡಿಯೋ ನೋಡ್ತಿರಲೋ, I don't know mindless ಆಗಿ ಯಾಕೆ ಮಾತಾಡ್ತಾರೆ ಜನ. Because ಟೀಚರ್ಸೇ ಹೇಳಿದ್ದಾರೆ ಆನ್ಲೈನ್ ಮೂಲಕ ಆ ದತ್ತಾಂಶವನ್ನು ಕಲೆಕ್ಟ್ ಮಾಡ್ಕೋಬೇಕಾದ್ರೆ it was very tough. First of all ಅದು ವರ್ಕೇ ಹಾಕಿದಿಲ್ಲ. ಪರಿಶಿಷ್ಟ ಜಾತಿಗಳ ಪಟ್ಟಿಯಲ್ಲಿರುವ ನೂರ ಒಂದು ಸಮುದಾಯಗಳಿಂದ ಆಕ್ಷೇಪಣೆ ಸ್ವೀಕರಿಸಲು ಮೂರು ತಿಂಗಳ ಕಾಲಾವಕಾಶ ಆದರೂ ನೀಡಬೇಕು ಅಂತ ಒತ್ತಾಯಿಸೈತಿ. ಈ ಸದ್ಯಕ್ಕೆ ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯನ್ನು ಜಾರಿಗೆ ತರಬಾರ್ದು, ಮೂರು ತಿಂಗಳ ಕಾಲಾವಕಾಶ ಕೊಡ್ರಿ, ಎಲ್ಲರನ್ನೂ ಒಪಿನಿಯನ್ ಕೇಳೋನು ಅಂತ ಹೇಳೈತಿ. ಓಕೆ, ವರದಿಯಲ್ಲಿ ಹಾಂ ಇನ್ನೊಂದು ಪ್ರಾಬ್ಲಮ್ ಹೇಳ್ತಾರೆ ಇವರು. ವರದಿಯೊಳಗೆ ಹೊಲೆಯ, ಚಲವಾದಿ, ಬಂಜಾರ, ಬೋವಿ, ಕೊರಮ, ಕೊರಚ, ಚಮ್ ಚರ್ಮಕಾರ, ಸಮಗಾರ, ಚಮ್ಮಾರ ಮತ್ತಿತರ ಸಮುದಾಯಗಳಿಗೆ ಅನ್ಯಾಯ ಆಗಿರುವುದು ಕಂಡು ಬಂದಿದೆ ಅಂತ ಇವ್ರು ಹೇಳ್ತಾರೆ. ಬಟ್ ಏನು ಅನ್ಯಾಯ ನೋಡಿ, ಏನು ಅನ್ಯಾಯ ಅಂತ ಇಲ್ಲಿ ಹೇಳಿಲ್ಲ ಇವರು, ಅನ್ಯಾಯ ಕಂಡು ಬಂದಿದೆ ಅಂತ ಇವ್ರು ಹೇಳ್ತಿದ್ದಾರೆ. ಅಂದರೆ ಇವ್ರ ಪ್ರಕಾರ ಇದು ಪ್ರಾಪರ್ ಆಗಿ ಒಂದು ಸರ್ವೇನ ಮಾಡಿಲ್ಲ ಅಂತ. ಸರ್ಕಾರ ಹೊಸ ಆಯೋಗ, ಹಾಂ ಮತ್ತೆ ಇವ್ರು ಏನು ಹೇಳ್ತಿದ್ದಾರೆ, ಈ ಆಯೋಗ ಕೊಟ್ಟೈತ್ಲಾ ಇದ್ರ ವರದಿಗೆ ಇನ್ನೊಂದು ಆಯೋಗನ ರಚನೆ ಮಾಡ್ರಿ, ಇದೇ ಆಕೈತ್ ಲಾಸ್ಟಿಗೆ ಇನ್ನೊಂದು ಸಮಿತಿನ ಅಪಾಯಿಂಟ್ ಮಾಡ್ತಾರೆ, ನೀವು ನೋಡ್ತೀರಿ. ಓಕೆ, ಪಕ್ಕ ಇದನ್ನು ಸರಿಪಡಿಸಬೇಕು ಎಂದು ಪರಿಶಿಷ್ಟ ಜಾತಿ ಸಮುದಾಯಗಳ ಜಂಟಿ ಕ್ರಿಯಾ ಸಮಿತಿಯ ನೇತೃತ್ವ ವಹಿಸಿದಂಥ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಎಲ್ಲ ಶಾಸಕರಿಗೆ ಇದನ್ನ ಕುರಿತು ನಾವು ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. End of the day politician ಒಪ್ಪದೇನೆ ಒಳ ಮೀಸಲಾತಿ ಜಾರಿಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಬಲಗೈ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಅಂತ ಕೂಡ ಹೇಳ್ತಿದ್ದಾರೆ. ಹೆಂಗೆ? ನಾಗಮೋಹನ್ ದಾಸ್ ಆಯೋಗದ ವರದಿಯು ನ್ಯೂನತೆಗಳಿಂದ ಕೂಡಿದ್ದು ಅವುಗಳನ್ನು ಸರಿಪಡಿಸಬೇಕು, ಇಲ್ಲದಿದ್ದರೆ ಒಳ ಮೀಸಲಾತಿ ಹಂಚಿಕೆ ಮಾಡುವ ಸಂದರ್ಭದಲ್ಲಿ ಬಲಗೈ ಸಮುದಾಯಗಳಿಗೆ ಅನ್ಯಾಯವಾಗಲಿದೆ ಎಂದು ಜೈ ಭೀಮ್ ಸಾಮಾಜಿಕ ಪರಿವರ್ತನಾ ವೇದಿಕೆ ಇದು ಹೇಳಿದೆ. ಇನ್ನು ಎರಡು ಅಥವಾ ಹೆಚ್ಚಿನ ಜಾತಿಗಳು ನೋಡಿ, ಇವ್ರು ಏನು ಹೇಳ್ತಾರೆ ಅಂದರೆ, ಎರಡು ನೋಡಿ ಇಲ್ಲಿ ಇನ್ಇಕ್ವಾಲಿಟಿನ ನಾವು ಕಂಡುಹಿಡಿಬೇಕು ಅಂದರೆ ಎರಡು ಅಥವಾ ಹೆಚ್ಚಿನ ಜಾತಿಗಳ ಸಾಮಾಜಿಕ ಹಿಂದುಳಿದಿರುವಿಕೆಯನ್ನು ಹೋಲಿಸಿದಾಗ ಸಾಮ್ಯತೆ ಕಂಡುಬಂದಲ್ಲಿ ಅವುಗಳನ್ನು ಒಟ್ಟಾರೆ ಗುಂಪುಗಳನ್ನಾಗಿ ಸರಿ ಸೇರಿಸಬೇಕು. ಆದರೆ ಇದನ್ನು ಮನಸೋ ಇಚ್ಛೆ ಸೇರಿಸಿದ್ದಾರೆ. ಅಂದರೆ ಎರಡು ಗುಂಪುಗಳನ್ನ ಕಂಪೇರ್ ಮಾಡಬೇಕು, ಅದರೊಳಗೆ ಯಾವ್ದು ಹಿಂದುಳಿದೈತೆ ಅದನ್ನು ಅಷ್ಟೇ ಸೇರಿಸಬೇಕು. ಈ ವರದಿ ಒಳಗೆ ಮನಸ್ಸು ಇಚ್ಛೆ ಸೇರಿ ಸೇರಿ ಯಾವ ಬೇಕಾದ ಗುಂಪುಗಳನ್ನ ಸೇರಿಸಿದ್ದಾರೆ ಅಂತ ಇವರ ಒಂದು ವಾದ. ಸಮುದಾಯವನ್ನು ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಹಾಗೂ ಪ್ರವರ್ಗ ಇ ಗುಂಪಿಗೆ ಸೇರಿಸಲಾಗಿದೆ ಅಂತ ಈ ದೂರಿನಲ್ಲಿ ಹೇಳಿದ್ದಾರೆ. ಹೀಗೆ ಇದೇ ದಲಿತ ಸಮುದಾಯಗಳಲ್ಲಿನೇ ಪರ ಮತ್ತು ವಿರೋಧದ ವಾದಗಳು ಮುಂದಾಗಿದ್ದಾವೆ. Okay, so B J P ಪಕ್ಷ ಕೆಲವೊಂದಿಷ್ಟು ಸಮುದಾಯಗಳಿಗೆ ಸಪೋರ್ಟ್ ಕೂಡ ಮಾಡಿದೆ. ಎಷ್ಟ್ ಅಟ್ ಎನಿ ಕಾಸ್ಟ್ ಹದಿನಾರನೇ ತಾರೀಕು ಜಾರಿಗೆ ತರಬೇಕು ಅಂತ ಕೆಲವೊಂದು ಸಮುದಾಯಗಳು ಹೇಳಿದರೆ, ಜಾರಿಗೆ ತಂದ್ರೆ ಅದು ಬೇರೆನೇ ಆಕ್ಕೈತಿ, ಯಾವುದೇ ಕಾರಣಕ್ಕೂ ಜಾರಿಗೆ ತರಬಾರ್ದು, ಇದು ಈ ಸಮಿತಿಯನ್ನು ನೋಡ್ಕೊಳಕ್ಕೆ ಇನ್ನೊಂದು ಸಮಿತಿನ ಅಪಾಯಿಂಟ್ ಮಾಡಬೇಕು, ಅವ್ರ ಮೂರು ತಿಂಗಳ ಟೈಮ್ ತೊಗೊಂಡು ಅದನ್ನು ಜಾರಿಗೆ ತರಬೇಕು ಅಂತ ಇವ್ರು ಹೇಳ್ತಿದ್ದಾರೆ. ನಾನು ನನ್ನ ಒಂದು ಇವೆರಡೂ ಪರ ವಿರೋಧದ ವಾದವನ್ನು ನೋಡಿದಾಗ ಎಸ್, ಒಳ ಮೀಸಲಾತಿಯನ್ನು ಆದಷ್ಟು ಬೇಗ ಜಾರಿಗೆ ತರಬೇಕು, ಇದನ್ನು ಏನು ಅನ್ಯಾಯ ಅಂತ ಹೇಳ್ತಿದ್ದಾರೆ ಇದನ್ನು ಸರಿಪಡಿಸೇ ಜಾರಿಗೆ ತರಬೇಕೇ ಹೊರತು ಸರಿಪಡಿಸ್ದೇನೆ ಜಾರಿಗೆ ತರಬಾರ್ದು, ತಂದರೆ ಅದು ಅಲ್ಲಿ ಮುಗಿಯೋದು ಇಲ್ಲ ಅಂತ ನನ್ನ ಒಂದು ಪರ್ಸನಲ್ ಒಪಿನಿಯನ್ ಗೈಸ್. ಸಾಮಾಜಿಕ ನ್ಯಾಯಕ್ಕಾಗಿ ಒಳ ಮೀಸಲಾತಿ ಅವಶ್ಯಕತೆ ಇದೆ. ಏನೇನು ಪೇಪರ್ನ್ಯಾಗ ಬಂದಿರ್ತದೋ ಅದನ್ನು ಡೀಟೇಲ್ ಆಗಿ ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತಿರ್ತೀನಿ. ಸೊ ನೀವು ನೀವು ಕೂಡ ಓದ್ರಿ, ನೀವು ಕೂಡ ಎಜುಕೇಟ್ ಆಗ್ರಿ, ನಿಮಗೂ ಕೂಡ ಮೀಸಲಾತಿ ಹೆಂಗೆ ವರ್ಕ್ ಆಕ್ಕದ, ಒಳ ಮೀಸಲಾತಿ ಅಂದ್ರೆ ಏನು, ಇದ್ರೊಳಗೆ ಎಷ್ಟು ರಾಜಕೀಯ ಅದ, ಎಷ್ಟು ಬಡವ್ರಿಗೆ ಉದ್ಧಾರ ಆಗಬೇಕು ಅಂತ ಒಳ ಮೀಸಲಾತಿಯನ್ನು ಕೊಡಾತಾರ, ಇದನ್ನೂ ಕೂಡ ವಿಚಾರ ಮಾಡ್ರಿ, ಸ್ವಲ್ಪ ತಲೆ ಉಪಯೋಗ ಮಾಡ್ರಿ. ಓಕೆ, ಅದನ್ನು ಉಪಯೋಗ ಮಾಡಿ ಪರ ಮತ್ತು ವಿರೋಧದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಹೇಳ್ಬಿಟ್ಟು ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. Thank you so much for watching the video. Take care. Bye bye guys.